ಎಲ್ಲರಿಗೂ ನಮಸ್ಕಾರ. ಇವತ್ತು ಪ್ರತಿಷ್ಠಿತವಾದಂತಹ UPSC ಎಕ್ಸಾಮ್ನ ಫೈನಲ್ ರಿಸಲ್ಟ್, ಅಂತಿಮ ಫಲಿತಾಂಶ ಪ್ರಕಟ ಆಗಿದೆ. ಕರ್ನಾಟಕದಿಂದ ಈವರೆಗೆ ಬಂದ ಮಾಹಿತಿ ಪ್ರಕಾರ ಸುಮಾರು 25 ಜನ ಸಾಧಕರು ಅಂತಿಮವಾಗಿ ಆಯ್ಕೆಯಾಗಿದ್ದಾರೆ. ಆ ಎಲ್ಲ ಸಾಧಕರಿಗೆ, ವಿಜೇತರಿಗೆ ನಾನು ಮನಸ್ಪೂರ್ವಕವಾಗಿ, ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ನಮ್ಮ AKKA IAS ACADEMYಯಿಂದ ಈ ವರ್ಷ 8 ಜನರು ಪಾಸಾಗಿದ್ದಾರೆ. ನೇರವಾಗಿ ತರಗತಿಗೆ ಬಂದಂಥವರು, ಮುಖ್ಯ ಪರೀಕ್ಷೆಗೆ ಗೈಡೆನ್ಸ್ ತಗೊಂಡಂಥವ್ರು, ಇಂಟರ್ವ್ಯೂನಿಗೆ ಗೈಡೆನ್ಸ್ ತಗೊಂಡಂಥವ್ರು ಮತ್ತು ಟೆಸ್ಟ್ಗಳನ್ನ ಬರೆದಂತಹ, ಈ ರೀತಿ ಬೇರೆ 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 ಸೆಕ್ಷನ್ಸಿಂದ ನಮ್ಮ ಅಕಾಡೆಮಿಯಿಂದ ತರಬೇತಿ ಪಡೆದಂತಹ 8 ಜನ ಸಾಧಕರು ಈ ಸರಿ ಆಯ್ಕೆಯಾಗಿದ್ದಾರೆ. ಈ ನಮ್ಮ ಎಲ್ಲ ಸಾಧಕರಿಗೆ ನಾನು ತುಂಬ ಪ್ರೀತಿಯಿಂದ, ಗೌರವಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ನಮ್ಮ ಯಶಸ್ಸಿನ ಹಿಂದೆ ಕರ್ನಾಟಕದ ಮುಖ್ಯ ನಿವೃತ್ತರಾದಂಥ ಮುಖ್ಯ ಕಾರ್ಯದರ್ಶಿಗಳಾದಂತಹ, ಚೀಫ್ ಸೆಕ್ರೆಟರಿ ಆಗಿದ್ದಂತಹ ಶ್ರೀಮತಿ ರತ್ನಪ್ರಭಾ ಮೇಡಮ್ ಅವರು ಮತ್ತು IFS ನಿವೃತ್ತ ಅಧಿಕಾರಿಗಳಾದಂತಹ ಸನ್ಮಾನ್ಯ ಶ್ರೀ ನಿಜಲಿಂಗಪ್ಪನವರು ಮತ್ತು ನಮ್ಮಲ್ಲೇ ಟೀಚರ್ ಆಗಿರ್ತಕ್ಕಂತಹ ಗುರುಗಳಾದಂತಹ ಸನ್ಮಾನ್ಯ ಶ್ರೀ SV Patil sir ಅವರು ಮತ್ತು ನಮ್ಮ PV ಭೈರಪ್ಪನವರು, ಈ ಎಲ್ಲರ ಒಂದು ಪರಿಶ್ರಮ ಇದೆ. ಮತ್ತು ನಮ್ಮಲ್ಲಿ ಮೆಂಟರ್ ಆಗಿರ್ತಕ್ಕಂತಹ M Muniraju ಅವರು ಮತ್ತು ಧನಂಜಯ ಅವರು, ಇವರೆಲ್ಲರೂ ಕೂಡ ಈ ಒಂದು ಯಶಸ್ಸಿಗೆ ಮತ್ತು ನಮ್ಮೆಲ್ಲ ಸಿಬ್ಬಂದಿ ಕಾರಣಕರ್ತರಾಗಿದ್ದಾರೆ. ಆ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಶಾಂತಪ್ಪ ಅವರು ವಿಶೇಷವಾಗಿ ನಮ್ಮಲ್ಲೇ ಅವರು ಟೀಚರ್ ಆಗಿದ್ದಂಥವ್ರು, ತರಬೇತುದಾರ ಆಗಿದ್ದಂಥವ್ರು ಮತ್ತು ಭಾಳ ಜನಾನುರಾಗಿ. ಶಾಂತಪ್ಪ ಅವರು ಕೂಡ ಈ ಸರಿ ಅವರು ಆಯ್ಕೆಯಾಗಿದ್ದಾರೆ ಫೈನಲ್ ರಿಸಲ್ಟಲ್ಲಿ. ಅವರಿಗೆ ಮತ್ತು ಇನ್ನುಳಿದ ಎಲ್ಲ ಸಾಧಕರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಮೇಘನಾ KT ಅವರು ಮೂರನೇ ಬಾರಿಗೆ UPSC ಪರೀಕ್ಷೆಯನ್ನು ತಗೊಂಡು ಕ್ಲಿಯರ್ ಮಾಡಿದ್ದಾರೆ ಮತ್ತೆ ಮತ್ತೆ. ಅವರಿಗೂ ಕೂಡ ವಿಶೇಷವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಎಲ್ಲ ಸಾಧಕರಿಗೂ ಕೂಡ ಅಭಿನಂದನೆಗಳು, ಧನ್ಯವಾದಗಳು. Thank you.